ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ಒಂದು ವಿಡಿಯೋದಲ್ಲಿ 2020 ಮತ್ತು 21ನೇ ಸಾಲಿನ ಶಿಕ್ಷಕರ ವರ್ಗಾವಣೆಯ ಒಂದು ಅರ್ಜಿ ನಮೂನೆಯನ್ನು ನಾವು ಯಾವ ಥರ ಅಪ್ಲೈ ಮಾಡಬೇಕು ಅಂತಕ್ಕಂಥ ನೋಡೋಣ. ಈಗ ಸದ್ಯಕ್ಕೆ ನಾವು ವರ್ಗಾವಣೆಯ ಒಂದು ಅಪ್ಲಿಕೇಶನನ್ನು ಓನ್ಲಿ ವ್ಯೂ ನೋಡ್ಬೋದು, ವ್ಯೂ ಮಾಡ್ಬೋದು, ಓನ್ಲಿ ನೋಡ್ಬೋದು. ಇಲ್ಲಿ ಮೊದಲಿಗೆ ನೀವು ಗೂಗಲಲ್ಲಿ ಹೋಗ್ಬಿಟ್ಟು EEDS ಅಂತಕ್ಕಂಥ ಅಡ್ರೆಸ್ಸನ್ನು ನೀವು ಟೈಪ್ ಮಾಡಿರಿ. EEDS type ಮಾಡಿಬಿಟ್ಟು ನೀವು ಸರ್ಚ್ ಅಂತ ಕೊಟ್ಟಾಗ ಇಲ್ಲಿ ಮೊದಲನೇದಾಗಿ ನಿಮಗೆ ಕಾಣ್ತಿದೆ EEDS login ಅಂತ ಕಾಣ್ತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಎಂಪ್ಲಾಯಿ ಮತ್ತು ಆಫೀಸ್ ಮತ್ತು ಸ್ಕೂಲ್ ಅಂತಿದೆ. ನೀವು ಎಂಪ್ಲಾಯ್ ಮೇಲೆ ಕ್ಲಿಕ್ ಮಾಡಿರಿ. ಎಂಪ್ಲಾಯ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಯೂಸರ್ ನೇಮ್ KGD number ಆಗಿರುತ್ತೆ ಮತ್ತು ನಿಮ್ಮ ಪಾಸ್ವರ್ಡ್ ನೀವೇನು ಇಟ್ಕೊಂಡಿರ್ತೀರಲ್ಲ ಆ ಪಾಸ್ವರ್ಡು ಮತ್ತು ಈ ಕ್ಯಾಪ್ಚನ್ ಎಂಟ್ರಿ ಮಾಡಿ ನೀವು ಲಾಗಿನ್ ಎಂಬತಕ್ಕಂಥ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಲಾಗಿನ್ ಎಂಬತಕ್ಕಂಥ ಒಂದು ಆಪ್ಷನ್ ಕೊಟ್ಟ ನಂತರ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಲಾಗಿನ್ ಅಂತಕ್ಕಂಥ ಆಪ್ಷನ್ ಕೊಟ್ಟ ಮೇಲೆ ನೌಕರನ ಡೇಟಾ ವ್ಯವಸ್ಥೆ ಕರ್ನಾಟಕ ಅಂತಕ್ಕಂಥ ಆಪ್ಷನ್ನು, ನಮ್ಮ ಮೇಲ್ಗಡೆಗೆ ನಮ್ಮ ಹೆಸರು, KGD number ಮತ್ತು ನಮ್ಮ ಡಿಸಿಗ್ನೇಷನ್ ಮತ್ತು ನಮ್ಮ ಶಾಲೆ ಹೆಸರು ಕಾಣ್ತಾ ಇದೆ ಮತ್ತು ಇವತ್ತಿನ ಡೇಟ್ ಕೂಡ ಡಿಸ್ಪ್ಲೇ ಆಗಿದೆ. ಈಗ ನೀವು ಎಡಗಡೆ ಇಲ್ಲಿ ಡಿಸ್ಪ್ಲೇ ನೋಡ್ರಿ, ಇಲ್ಲಿ ಹಲವಾರು ಐಕಾನ್ಸ್ ಇದ್ದಾವೆ. ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತಿದೆ, ಇನ್ಬಾಕ್ಸ್ ಅಂತಿದೆ, ಎಂಪ್ಲಾಯ್ ಪ್ರೊಫೈಲ್ ಅಂತಿದೆ, ಕ್ರಿಯೇಟ್ ಅಪ್ಲಿಕೇಶನ್ನ ಬಿಟ್ಟಿಲ್ಲ ಇದು ಇದೆ, ಮತ್ತು ಲೀವ್ಸು ಮತ್ತು ಹಲವಾರು ಎಲ್ಲ ಡೀಟೇಲ್ಸ್ ಇಲ್ಲಿ ನೋಡ್ತಾ ಇದ್ದೀರಿ ನೀವು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಇಲ್ಲಿ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಎಂಬತಕ್ಕಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡ್ತಾ ಇದ್ದೀರಿ, ಇಲ್ಲಿ Department of Public Instruction priority in request transfer application ಅಂತ ನೋಡ್ತಾ ಇದ್ರಿ. ಇಲ್ಲಿ ನೋಟ್ ನೋಡ್ರಿ, very important, application is only for view ಅಂತಿದೆ. ಭಾಳ ಇಂಪಾರ್ಟೆಂಟ್ ಇದು. ನಾವು ಈ ಒಂದು ಅಪ್ಲಿಕೇಶನ್ ನೋಡ್ಬೋದು ಅಷ್ಟೇ. ನಾವು ಪ್ರತಿ ವರ್ಷ ಅಂತ ಎಲ್ಲ ಡೀಟೇಲ್ ತೊಗೊಂಡು ಹೋಗ್ಬಿಟ್ಟು ಕಂಪ್ಯೂಟರ್ ಸೆಂಟ್ರಲ್ಲಿ ಕೂತ್ಕೊಂಡು ಎಲ್ಲ ತುಂಬಿಸೋ ಅವಶ್ಯಕತೆ ಇಲ್ಲ. ತಾನೇ ಡಿಫಾಲ್ಟಾಗಿ ಎಲ್ಲ ನಮ್ಮ ಮಾಹಿತಿ ಇದರಲ್ಲಿ ಸೇವ್ ಆಗಿರುತ್ತೆ. ನೀವು ಜಸ್ಟ್ ಇದೆಲ್ಲ ವೆರಿಫಿಕೇಷನ್ ಮಾಡಿಬಿಟ್ಟು ಕೊನೆಗೆ ಇಲ್ಲಿ ಏನು ಡಿಕ್ಲರೇಷನ್ ಮಾಡಿಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸಬ್ಮಿಟ್ ಆಪ್ಷನ್ ಕೊಟ್ಟು, ಇನ್ನೂ ಕೊಟ್ಟಿಲ್ಲ, ಬಿಟ್ಟಿಲ್ಲ ಸಬ್ಮಿಟ್ ಆಪ್ಷನ್. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಿಡ್ತಾರೆ 18ರ ನಂತರ. ಆವಾಗ ಸಬ್ಮಿಟ್ ಕೊಟ್ಟರೆ ಮುಗಿತು, ನಿಮ್ಮ ಅರ್ಜಿ ನಂಬರ್ ಬರುತ್ತೆ. ಈಗ ನೋಡೋಣ ಸ್ನೇಹಿತರೆ, ಈ ಒಂದು Priority in request transfer ಅಪ್ಲಿಕೇಶನಲ್ಲಿ ಏನೇನು ಡೀಟೇಲ್ಸ್ ಇದಾವೆ, ಬೇಸಿಕ್ ಡೀಟೇಲ್ ಅಂತ ನೋಡಿದ್ರೆ ನಿಮಗೆ KJD number ಇದೆ, ನಿಮ್ಮ ಹೆಸರು ಇರುತ್ತೆ ಮತ್ತು ನಿಮ್ಮ ತಂದೆ ಹೆಸರು, ಡೇಟ್ ಆಫ್ ಬರ್ತ್ ಇದೆ. ಮತ್ತು ಐದನೇದಾಗಿ ಜೆಂಡರ್, ನಿಮ್ಮ personal working school office present working ನಿಮ್ಮ ಸ್ಕೂಲ್ ಇದೆ, ಡಿಸಿಗ್ನೇಷನ್ ಇದೆ, ಮತ್ತು ನಿಮ್ಮ ಸಬ್ಜೆಕ್ಟ್ ಇದೆ, ಸಬ್ಜೆಕ್ಟ್ ಕೂಡ ನೀವು ನೋಡ್ಬೋದು. ಮತ್ತು ನಿಮಗೆ date of entry into the service, date of entry into the present school, next ನಿಮಗೆ ಪ್ರೊಬೇಷನರಿ ಪೀರಿಯಡ್ ಡಿಕ್ಲರೇಷನ್ ಯಾವಾಗ ಆಯಿತು ಅಂತಕ್ಕಂಥದ್ದಿದೆ ಮತ್ತು ಪ್ರೊಬೇಷನರಿ ಪೀರಿಯಡ್ ಡಿಕ್ಲರೇಷನ್ ಆಗಿದೆಯಾ, ಎಸ್ ಆರ್ ನೋ ಇದೆ. ಮತ್ತು ಸ್ಕೂಲ್ ಕ್ಯಾಟಗರಿ, ನಾವು ಎಲ್ಲಿ ವರ್ಕಿಂಗ್ ಮಾಡ್ತಕ್ಕಂಥದ್ದು, ಮತ್ತು ನಿಮ್ಮ ಮೆರಿಟಲ್ ಸ್ಟೇಟಸ್, ಮ್ಯಾರಿಡ್ ಅನ್ಮ್ಯಾರಿಡ್ ಅಂತಕ್ಕಂಥದ್ದು ಕಾಣುತ್ತೆ. ಮತ್ತು ನಿಮ್ಮ ಅಡ್ರೆಸ್ ಇದೆ, ಕಮ್ಯುನಿಕೇಷನ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಇದೆ. ಮತ್ತು ಇಲ್ಲಿ ನೋಡ್ತಾ ಇದ್ರೆ 14ನೇ ಕಾಲಮ್ ಸರ್ವಿಸ್ ಡೀಟೇಲ್ಸ್ ಅಂತಿದೆ. ಇಲ್ಲಿ ವೆರಿ ಇಂಪಾರ್ಟೆಂಟ್, ಇದನ್ನು ತುಂಬ ನೀವು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. 14ನೇ ಒಂದು ಕಾಲಮಲ್ಲಿ ಏನು ಕೊಟ್ಟಿದಾರಪ್ಪ ಅಂದ್ರೆ ಸರ್ವಿಸ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಝೋನು, ನಾವು ವರ್ಕಿಂಗ್ ಮಾಡ್ತಕ್ಕಂಥ ಝೋನ್ ಸಿ ಆಗಿರುತ್ತೆ, ಮತ್ತು ನಾವು ವರ್ಕ್ ಮಾಡ್ತಕ್ಕಂಥ ಸ್ಕೂಲ್ ಅಡ್ರೆಸ್ ಇದೆ, ಮತ್ತು ಎಲ್ಲಿಂದ ಎಲ್ಲಿಯವರೆಗೂ ಅಂತಕ್ಕಂಥದ್ದು. ಇಲ್ಲಿ ಫ್ರಮ್ ಡೇಟ್ 22 ನಮ್ಮ ಜಾಯ್ನಿಂಗ್ ಡೇಟ್ ಇರುತ್ತೆ, ಮತ್ತು ಇದು ಅಪ್ಡೇಟ್ ಆಗಿರ್ತಕ್ಕಂಥದ್ದು 11 ನವಂಬರ್ 2020ವರೆಗೂ ಇರ್ತಕ್ಕಂಥದ್ದು. ಮತ್ತು ಎಕ್ಸ್ಪೀರಿಯನ್ಸ್ ಇನ್ ಡೇಸ್ ಕೂಡ ಲೆಕ್ಕ ಹಾಕ್ಬೋದು ನೀವು. ಇಲ್ಲಿ 4892 ಅಂತ ತೋರಿಸಿದೆ ನನ್ನ ಒಂದು ಅಲ್ಲಿ ಆ ಶಾಲೆಯಲ್ಲಿ ವರ್ಕ್ ಮಾಡಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್, ನನ್ನ ಸರ್ವಿಸ್, ಟೋಟಲ್ ಸರ್ವಿಸ್ ಅದು. ನೆಕ್ಸ್ಟ್ ಝೋನ್ ವೈಸ್ ಸರ್ವಿಸ್ ಅಂತಿದೆ, ಇದು ಕೂಡ ಭಾಳ ಇಂಪಾರ್ಟೆಂಟು. ನೀವು ಬೇರೆ ಬೇರೆ ಝೋನ್ ವರ್ಕ್ ಮಾಡ್ಕೊಂಡಿದ್ರೆ ನೀವು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಎ ಝೋನು, ಇಲ್ಲಿ ಸೀರಿಯಲ್ ನಂಬರ್ ಇದೆ 1 2 3 4, ಇಲ್ಲಿ ಮಾರ್ಕ್ಸ್ ಇದೆ 1 2 3 4 ಈ ಥರ 2 3. ಇಲ್ಲಿ ನಮ್ಗೆ ಏನಪ್ಪ ಅಂದರೆ ಎ ಝೋನ್ ಬಿ ಝೋನ್ ಇದರಲ್ಲಿ ಯಾವುದೇ ವರ್ಕ್ ಮಾಡಿಲ್ಲ, ಅದರಿಂದ ಇಲ್ಲಿ 0 ತೋರಿಸ್ತಿದೆ. ನೆಕ್ಸ್ಟ್ ಮೂರನೇ ಕಾಲಮ್ ನೋಡಿರಿ, ಸಿ ಅಂತಕ್ಕಂಥದ್ದು. ಸಿ ಝೋನಲ್ಲಿ ನಾವು ಟೋಟಲಾಗಿ 4892 ಡೇಸನ್ನು ವರ್ಕ್ ಮಾಡಿದ್ನಿ. ಅಲ್ಲಿ 13 years 147 days ತೋರಿಸ್ತಿದೆ. ನಮ್ಮ ವೇಟೇಜ್ ಸ್ಕೋರ್ ಬಂದ್ಬಿಟ್ಟು 39. ಓಕೆ, ಇಲ್ಲಿ ಕೆಳಗಡೆ ಎಕ್ಸ್ಟ್ರಾ ಸರ್ವಿಸ್ ಕೂಡ ಇದೆ 3797. ಇಲ್ಲಿ 10 years 147 days ಅಂತ ಕೂಡ 10 ಅಂತ ತೋರಿಸ್ತಿದೆ. ನೆಕ್ಸ್ಟ್ ನಿಮಗೆ ಮುಂದೆ ಬಂದರೆ 15ನೇ ಕಾಲಮ್ ಟೋಟಲ್ ವೇಟೇಜ್ ಸ್ಕೋರ್ ಅಂತಿದೆ, 49 ಇದೆ. ನೆಕ್ಸ್ಟ್ ಟ್ರಾನ್ಸ್ಫರ್ ರಿಕ್ವೆಸ್ಟ್ ಫಾರ್, ಇದು ನಮ್ಗೆ ಯಾವುದಕ್ಕೆ ಹಾಕ್ಬೇಕಂತಕ್ಕಂಥ within district, out of district, within division, out of division, ಈ ಥರ ನಿಮ್ಮ ಪ್ರಿಯಾರಿಟಿ ಯಾವುದು ಕೊಡ್ತೀರೋ ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಬಿಡ್ತಾರೆ. ನೆಕ್ಸ್ಟ್ 17, are you sure optimise the priority in transfer ಅಂತಕ್ಕಂಥದ್ದು ಎಸ್ ಅಂತ ಕೊಡಬೇಕಾಗುತ್ತೆ ಮುಂದೆ ನೀವು. ಕೊನೆಗೆ ಇಲ್ಲಿ ಡಿಕ್ಲರೇಷನ್ ಇದೆ, ಈ ಡಿಕ್ಲರೇಷನ್ ನಾವು ಕ್ಲಿಕ್ ಮಾಡಿ ನೆಕ್ಸ್ಟ್ ನಾವಿಲ್ಲಿ ಸಬ್ಮಿಟ್ ಆಪ್ಷನ್ ಬರುತ್ತೆ. ಮುಂದೆ ಸಬ್ಮಿಟ್ ಆಪ್ಷನ್ ಕೊಟ್ಟರೆ ನಮ್ಮ ಅರ್ಜಿ ಹೋಗುತ್ತೆ. ಈಗ ಪ್ರತಿ ವರ್ಷ ಅಂತ ನಾವು ಯಾವುದೇ ಒಂದು ಡೀಟೇಲ್ ನಾವು ಇಲ್ಲಿ ತುಂಬ ಅವಶ್ಯಕತೆ ಇಲ್ಲ, ಎಲ್ಲವನ್ನೂ ಕೂಡ ನಮ್ಮ ಸರ್ವಿಸ್ ಡೀಟೇಲ್ ಡಿಫಾಲ್ಟ್ ಆಗಿರುತ್ತೆ. ಇಲ್ಲಿಯವರೆಗೂ ನಮ್ಮ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣತಕ್ಕಂಥ ಬೆಲ್ ಐಕನ್ ಒತ್ತಿ ಪ್ಲೀಸ್ ಸಪೋರ್ಟ್ ಮಾಡಿ. Thank you, thank you friends.